ಡಾಗ್ ಸತೀಶ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅದೆಲ್ಲ ಡೂಪ್ ಅಣ್ಣ, ಅದೆಲ್ಲ ಡೂಪ್.
ಆರ್ ಅವರ್ ಸ್ನಾನ ಮಾಡಿದ್ರಲ್ಲ ಮೊನ್ನೆ, ಏನ್ ಅನ್ನಿಸ್ತು?
ನಮ್ಗೆ ಹೊಡಿಬೇಕನ್ಸ್ತು, ಅವರೇ ಹೊಡೆದ್ರು.
ಅಲ್ಲ, ಈಗ ashwini gowda ಅಂತ ಇದಾರೆ ಗೊತ್ತಾ, ಅವ್ರ ಕ್ಯಾರೆಕ್ಟರ್ ಬಗ್ಗೆ ಏನ್ ಅನ್ಸುತ್ತೆ? ಅಂದ್ರೆ ಅವರು ಆಡ್ತಾ ಇರೋ ರೀತಿ ರಿವಾಜ್ಗಳ ಬಗ್ಗೆ ಏನ್ ಅನ್ಸುತ್ತೆ?
ashwini gowda ಅವರು ಸ್ವಲ್ಪ ಆಟಿಟ್ಯೂಡ್ ತೋರಿಸ್ತಾರೆ, ಆಚೆ ಇದ್ದಂಗೆ ಒಳಗಡೆ ಇರ್ತಾರೆ, ಅದು ಆಗಲ್ಲ.
ಹಾ ಹಾ ಹೌದು,
ಹಂಗ ಅಲ್ಲ, ಹಂಗ ಅಲ್ಲಿ ಹಂಗ ಆಡಿದ್ರೆ ನಡೆಯಲ್ಲ ಬಿಗ್ ಬಾಸ್ ಅಲ್ಲಿ.
ಹಾ ಅಲ್ವಾ? ಓಕೆ, ಏನ್ ಅನ್ಸುತ್ತೆ?
ತಗ್ಗಿ ತಗ್ಗಿ ನಡಿಬೇಕಲ್ಲಿ.
ಹೌದು, ಈಗ ಅವರು ಟೋಟಲ್ ನಮ್ಮ ಹತ್ರ ತುಂಬಾ ಆಸ್ತಿ ಐತೆ ಅಂತ ಏನಾದ್ರು ಮಾಡ್ತಾ ಇದಾರ ಆತರನ ashwini gowda ಅವರು?
ಯಾರು? ಹಾ, ಇಲ್ಲ,
ಇಲ್ಲ, ಅದು ಆಕ್ಚುಲಿ ಹೇಳ್ಬೇಕಂದ್ರೆ ಅವರು ಫಸ್ಟ್ ತ್ರೀ ಡೇಸ್ ಅಲ್ಲಿ ಫಸ್ಟ್ ತ್ರೀ ಡೇಸ್ ಅಲ್ಲಿ ಫುಲ್ ಸೀರಿಯಸ್ ಆಗಿರೋದು, ಎಲ್ರ ಮೇಲೆ ತುಂಬಾ ಕೋಪದಿಂದ ಮಾಡೋ ಆ ತರ ಮಾಡ್ತಾರೆ.
ಹಾ ಹಾ ಹಾ
ಇನ್ನೊಂದ್ ತ್ರೀ ಡೇಸ್ ಆದ್ಮೇಲೆ ಇನ್ನೇನ್ ವೀಕೆಂಡ್ ಬರುತ್ತೆ, ಕಿಚ್ಚ ಸರ್ ಬರ್ತಾರೆ, ಈ ತರ ಬೈಸ್ಕೊಂಡ್ ಚೆನ್ನಾಗ್ ಬೈತಾರೆ ಅಂತ ನಾವೆಲ್ಲ ಕಾಯ್ಕೊಂಡಿರ್ತೀವಿ. ಆದ್ರೆ ಆವಾಗ ಸ್ವಲ್ಪ ಆ ನೀಟಾಗಿ ಮಾತಾಡ್ಕೊಂಡು ಅವ್ರ ಜೊತೆ ಎಲ್ಲ ಹೊಂದ್ಕೊಂಡಿದ್ದು ಆ ತರ ಆಗೋಗ್ತಾ ಇದೆ. ಅವ್ರು ತಪ್ಸ್ಕೊಂತ ಇದಾರೆ, ಒಂಥರ ಸೇಫ್ ಗೇಮ್ ತರ ಆಡ್ತಾ ಇದಾರೆ.
ಹೌದು. ಹಾ ಹಾ ಇನ್ನು ಇದು ಡಾಗ್ ಸತೀಶ್ ಅವ್ರ ಬಗ್ಗೆ ಏನ್ ಅನ್ಸುತ್ತಪ್ಪ?
ಆಯಪ್ಪ ನೂರ್ ಕೋಟಿ ಡಾಗ್ ನಮ್ಗೆ ಇವೆಲ್ಲ ಯಾಗಣ, ಅವ್ರ ಬಗ್ಗೆ ಏನ್ ಹೇಳಕ್ಕೆ ಇಲ್ಲ ಅಲ್ಲೇ.
ಅದೆಲ್ಲ ಡೂಪ್ ಅಣ್ಣ, ಅದೆಲ್ಲ ಡೂಪು.
ಅಲ್ಲ, ನೂರ್ ಕೋಟಿ ಡಾಗು ಆರ್ ಅವರ್ ಸ್ನಾನ ಮಾಡಿದ್ರಲ್ಲ ಮೊನ್ನೆ, ಏನ್ ಅನ್ನಿಸ್ತು?
ನಮ್ಗೆ ಹೊಡಿಬೇಕನ್ಸ್ತು, ಅವರೇ ಹೊಡೆದ್ರು.
ಅಲ್ಲ, ಆರ್ ಆರ್ ಅವರ್ ಸ್ನಾನ ಮಾಡಿದಾರೆ ಹಂಗೆ ಹಿಂಗೆ ಅಂತ ಅನ್ನಿಸ್ತಲ್ಲ.
ಹಾ, ಅಷ್ಟು ಲೇಜಿ ಇರ್ಬಾರ್ದಣ್ಣ ಪಾಪ ಅವ್ರಿಗೆ. ಹೆಸ್ರೇನು
ಚಂದ್ರಣ್ಣ
ಹಾ
ಚಂದ್ರಣ್ಣಗೆ ತುಂಬಾ ಬೇಜಾರಾಯ್ತು ಅವತ್ತು.
ಓಕೆ.
ಓಕೆ, ಇನ್ನು ಮಲ್ಲಮ್ಮನ್ ಬಗ್ಗೆ ಏನ್ ಅನ್ಸುತ್ತೆ?
ಮಲ್ಲಮ್ಮ ಡೀಸೆಂಟ್,
ಹಾ,
ಜೆನ್ಯೂನ್ ಆಗಿ ಆಡ್ತಾರಣ್ಣ ಪಾಪ, ಅವ್ರಿಗೆ ಏನು ಅಂತ ಐಡಿಯಾ ಇಲ್ಲ.
ಅವ್ರಿಗಿನ್ನ ಗೊತ್ತಿಲ್ಲ ಸ್ವಲ್ಪ,
ಏನ್ ಗೊತ್ತಾಗ್ಬೇಕು ಅಂತೀರಿ?
ಅವ್ರಿಗಿನ್ನ ಆಡೋದು, ಅವ್ರಿಗಿನ್ನ ಮಾತು ಮಾತುಗಳನ್ನ ಏನ್ ಅರ್ಥ ಆಗಲ್ಲ, ಟಾಸ್ಕ್ ಏನ್ ಅರ್ಥ ಆಗಲ್ಲ ಅವ್ರಿಗೆ ಪಾಪ ಕೇಳ್ತಾರೆ.
ಹಾ, ಆ, ಈ ಸಾರಿ ಅವ್ರು ಗೆಲ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ?
ನನ್ಗೆ ಗಿಲ್ಲಿ ಕಾವ್ಯ ನಾವು ನೋಡೋದೇ ಅವ್ರಿಗೋಸ್ಕರ.
ಗಿಲ್ಲಿ ಕಾವ್ಯ. ಅಲ್ಲ, ಈಗ ಅವರು ಗಿಲ್ಲಿ ಮತ್ತೆ ಕಾವ್ಯ ಇದಾರಲ್ಲ, ಕ್ಯೂಟ್ ಕ್ಯೂಟ್ ಆಗಿ ಜಗಳ ಆಡ್ತಾ ಇರ್ತಾರೆ, ಏನ್ ಅನ್ಸುತ್ತೆ ಅದೆಲ್ಲ ನೋಡಿದಾಗ ನಿಮ್ಗೆ?
ಹಾ, ಅದಕ್ಕೆ ಸಂತೋಷ ಇಲ್ಲ, ಚೆನ್ನಾಗಿರ್ತಾರೆ. ನಾವು
ಈ ಸರಿ ಬಿಗ್ ಬಾಸ್ ಆಯ್ಕೆ, ಬಿಗ್ ಬಾಸ್ ಇಂದ ಆಯ್ಕೆ ಇದೆಯಲ್ಲ, ಈ ಆಯ್ಕೆ ಬಗ್ಗೆ ಕೆಲವರ ಅಭಿಪ್ರಾಯ ಚೆನ್ನಾಗ್ ಮಾಡಿಲ್ಲ, ಇವನ್ ಡಾಕ್ಸ್ ಸುರೇ ಏನು ಸತೀಶ್ ಬೇಕಾಗಿತ್ತ, ಅವಶ್ಯಕತೆ ಇತ್ತ, ಮಲ್ಲಮ್ಮನ್ ಏನು ಕರ್ಕೊಂಡ್ರು, ಆ ಹಂಗೆ ಹಿಂಗೆ ಅಂತ ಕೆಲವರೆಲ್ಲ ಹೇಳ್ತಾ ಇದಾರೆ.
ಇನ್ನು ರಕ್
ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಏನಿಲ್ಲ.
ಹಾ
ಇಲ್ಲ, ಮಲ್ಲಮ್ಮ ಬಂದಿರೋ ಚೆನ್ನಾಗೇ ಇದೆ, ಆದ್ರೆ ಈ ಡಾಗ್ ಸತೀಶ್ ಅವರು ಬೇಕಿತ್ತ ಅಂತ ಅನ್ಸುತ್ತೆ.
ಹಾ ಬೇಕಿತ್ತ ಅಂತ. ಇನ್ನು ಚಂದ್ರಪ್ರಭಾ ಅಂತ ಬಂದಾಗ ಅವ್ರ ಬಗ್ಗೆ ಏನ್ ಅನ್ಸುತ್ತಪ್ಪ?
ಅವರು ಒಳ್ಳೆ ಎಂಟರ್ಟೈನರ್ ಅಣ್ಣ, ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾರೆ.
ಚಂದ್ರಪ್ರಭಾ, ಹಾ
ಹಾ, ಅವ್ರಿಗೆ ಸ್ಕೋಪ್ ಇಲ್ದಿರ ಇದ್ರು ಕೂಡ ಸ್ಕೋಪ್ ಕ್ರಿಯೇಟ್ ಮಾಡ್ಕೊಂಡು ಎಂಟರ್ಟೈನ್ ಮಾಡ್ತಾರೆ ಅಣ್ಣ, ಸಖತ್ ಅಣ್ಣ.
ಓಕೆ. ಈ ಮಾಳು ನಿಪನಾಳ್ ಇದಾರಲ್ಲ, ಸಾಂಗ್ ಆಡ್ಕೊಂಡ್ ನಾ ಡ್ರೈವರ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಹಾ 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 ಗೊತ್ತು ಗೊತ್ತು.
ಅವರು ತುಂಬಾ ಚೆನ್ನಾಗಿ ಆಟ ಆಡ್ತಾರೆ.
ಅವ್ರು
ಹಾ ಹಾ
ನಿನ್ನೆ ಅವ್ರಿಗೂ ಥರ್ಡ್ ಫಿನಾಲಿಗೆ ಹೋಗಿದಾರಲ್ಲ, ಹಾ
ಹುಡುಗಿ ಚಿಕ್ಕ ಹುಡುಗಿ ರಕ್ಷಿತಾ ಬಗ್ಗೆ ಏನ್ ಅನ್ಸುತ್ತೆ?
ರಕ್ಷಿತಾ.
ಅವಳು ಕನ್ನಡನೇ ಮಾತಾಡೋದು ಬರಲ್ಲ,
ಹಾ
ಜೋರ್ ಜೋರಾಗಿ ಮಾತಾಡ್ತಾಳೆ, ಅವಳ ಭಾಷೆನೇ ಅರ್ಥ ಆಗಲ್ಲ ಸ್ವಲ್ಪ.
ಹಾ ಮಗ ನಿಂಗೇನ್ ಅನ್ಸುತ್ತ ರಕ್ಷಿತನ್ ಬಗ್ಗೆ?
ಅದೇ ಅವ್ರು ಇವ್ರು ಹೇಳಿದ್ರಲ್ಲ, ಯಾರಲ್ಲಿ ಕಾಕ್ರೋಚ್ ಸುಧಿ ಅವರು, ಅವ್ರು ನಿಜವಾಗ್ಲೂ ಟ್ರಬಲ್ ಸ್ಟಾರೇ ಅನ್ಸಿದ್ರು ನಮ್ಗೆ.
ಹಾ ಏ ನೀನ್ ಚೆನ್ನಾಗ್ ಮಾತಾಡ್ದೆ ಕಣ ನೀನು.
ರೆಬಲ್ ಅಲ್ಲ, ಅವಳು ಟ್ರಬಲ್ ಸ್ಟಾರ್.
ಹಾ
ಹಾ ಓಕೆ. ಅಲ್ಲ, ಈಗ ಹುಡುಗಿ ಯಾರು ರಕ್ಷಿತಾ ಇದಾರಲ್ಲ, ಆ ಹುಡುಗಿ ಕರೆಕ್ಟ್ ಆಗಿ ಕನ್ನಡ ಬರಲ್ಲ ಅಂತಾರೆ. ಆಮೇಲೆ ಆ ಹುಡುಗಿ ಮಾತಾಡೋ ಅಂತದ್ ಏನು ಅನ್ನೋದೇ ಅಲ್ಲಿವ್ರಿಗೂ ಅರ್ಥ ಆಗಲ್ಲ, ಕಂಟೆಸ್ಟೆಂಟ್ಗಳಿಗೂನು ಪ್ಲಸ್ ಬಿಗ್ ಬಾಸ್ ಟೀಮ್ಗೂ ಅರ್ಥ ಆಗಲ್ಲ, ಜನಗಳಿಗೂ ಅರ್ಥ ಆಗಲ್ಲ ಅನ್ನೋದು ಕೆಲವ್ರ ಅಭಿಪ್ರಾಯ. ನಿಮ್ಗೆ ಏನ್ ಅನ್ಸುತ್ತೆ?
ಅರ್ಥ ಆಗುತ್ತೆ, ಲೈಕ್ ಅವ್ರು ಅದು ಮಾಡಿ ಇದು ಮಾಡ್ಬಿಟ್ರು ಅಂತ ಏನೇನೋ ಹೇಳ್ತಾ ಇರ್ತಾರೆ ಪಾಪ,
ಹಾ ಓಕೆ.
ಆ ತರ ಮಾತಾಡ್ತಾರೆ. ಯಾರು ಅರ್ಥ ಆಗಲ್ಲ, ಬಟ್ ಏನೋ ಒಂದ್ ಹೇಳಕ್ಕೆ ನೋಡ್ತಾರೆ, ಅದನ್ನ ಕ್ಲಾರಿಟಿಯಾಗಿ ಇದು ಕೊಡೋಕ್ಕಾಗಲ್ಲ, ಆ ತರ ಇದೆ.
ಹಾ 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 ಅಂದ್ರೆ ಹೇಳೋ ಭಾವನೆ ಇದೆ, ಆದ್ರೆ ಅರ್ಥ ಆಗಲ್ಲ ಮಾತಿನ ಶೈಲಿ.
ಹಾ ಹಾ
ಓಕೆ, ಕಡೆದಾಗಿ ಬಿಗ್ ಬಾಸ್ ಶೋ ಅಂತ ಅಂದ್ರೆ ಏನ್ ಅನ್ಸುತ್ತಪ್ಪ ನಿಮ್ಗೆ ಈ ಸರಿದು? ಈಗ ಹೋದ್ ಸರಿ ಸೀಸನ್ ನೋಡಿದ್ರಾ?
ಹಾ
ಹೋದ್ ಸರಿ ಸೀಸನ್ ಅಲ್ಲಿ ಲಾಯರ್ ಜಗದೀಶ್ ಅವರು ಒಂದು ಫೈರ್ನೆಸ್ ಕ್ರಿಯೇಟ್ ಮಾಡಿದ್ರು.
ಹಾ
ಸೊ ಆ ತರ ಈ ಸರಿ ಬಿಗ್ ಬಾಸ್ ನಲ್ಲಿ ಯಾರು ಆ ತರ ಮಾಡ್ಬೋದು ಅನ್ಸುತ್ತೆ, ಆ ತರ ಫೈರ್ ಆಗಿ?
ಫೈರ್ ಅಂದ್ರೆ ಅವನೇ ಕಾಕ್ರೋಚ್ ಕಾಕ್ರೋಚ್
ಆ ಕಾಕ್ರೋಚ್.
ಕಾಕ್ರೋಚ್ ಬೇರೆ ಇಲ್ಲ, ಕಾಕ್ರೋಚ್ ಅಲ್ಲ, ಅವ್ರು ಇವ್ರು ಇದಾರಲ್ಲ, ಆ
ಹಾ
ಚಂದ್ರನ
ಹಾ ashwini gowda ಅವ್ನ ಗೆಲ್ಸಿದ್ರಲ್ಲ ಬಾಲ್ ಟಾಸ್ಕ್ ಅಲ್ಲಿ, ಅವ್ರು ಮೇ ಬಿ ಅವ್ರ ಹತ್ರ ಒಂದ್ ಸ್ವಲ್ಪ ಫೈರ್ ಇದೆ ಅನ್ಸುತ್ತೆ.
ಹಾ ಹ್ಮ್
ಮತ್ತೆ ಈ ಅಭಿ ಅವರು ಆತರ ಅವ್ರ ಇಬ್ರಲ್ಲಿ ಒಬ್ರು.
ಓಕೆ, ಈಗ ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಕೆಲವರೆಲ್ಲನ ತಂದಿಕೋ ಬುದ್ಧಿ ಅಂತ ಅಂತ ಇದಾರೆ, ನಿಮ್ಗೇನ್ ಅನ್ಸುತ್ತೆ?
ಇಲ್ಲ ನಾ ಆ ತರ ಏನಿಲ್ಲ ಬಾಬಾ, ಅವ್ರು ಒಂಥರ ಆ ಈಗ ಏನ್ ಈಗ ಜಗಳ ಆಗತ್ತೆ ಅನ್ನೋ ಕಡೆ ಅವ್ರು ಇರಲ್ಲ, ಬೇಸಿಕಲಿ ಅವ್ರು ಓಟಾಕ್ತಾರೆ, ಅಲ್ಲೆಲ್ಲೂ ಇರಲ್ಲ. ಈಗ ಆ ತರ ನಮ್ಗೆ ಅನ್ಸುತ್ತೆ.
ಓಕೆ,
ಈ ಸರಿ ಬಿಗ್ ಬಾಸ್ ಅಲ್ಲಿ ನೆಕ್ಸ್ಟ್ ಯಾರು ಹೊರಗಡೆ ಹೋಗ್ಬೇಕು?
ಈ ನೆಕ್ಸ್ಟ್ ವಾರ ಯಾರು ಹೋಗ್ಬೋದು?
ಯಾರು ಹೋಗ್ಬೇಕು ನಿಮ್ ಪ್ರಕಾರ?
ನಮ್ ಪ್ರಕಾರನ ಅದೇ
ಸತೀಶ್ ಸತೀಶ್.
ಸತೀಶ್ ಡಾಗ್ ಸತೀಶ್.
ಯಾಕೆ ನೂರ್ ಕೋಟಿ ಡಾಗ್ ಇಟ್ಕೊಂಡಿರೋರು ಅವ್ರು ಯಾಕೆ ಹೋಗ್ಬೇಕಪ್ಪ ಪಾಪ?
ಅವ್ರ ಯಾಕೆ ಇರ್ಬೇಕಣ್ಣ ನೂರ್ ಕೋಟಿ ಇಟ್ಕೊಂಡಿರೋರು ಬಿಗ್ ಬಾಸ್ ಅಲ್ಲಿ? ಆಚೆ ಹೋದ್ರೆ ಏನೋ ಒಂದ್ ನೋಡ್ಕೊಬೋದು, ಇಲ್ಲಿದ್ರೆ ಏನ್ ಸುಮ್ನೆ ವೇಸ್ಟ್. ಹಾ ಅವ್ರ ಅವರಿಂದ ಇವ್ರು ಚಂದ್ರ ಚಂದ್ರಣ್ಣ ಅವರಲ್ಲ, ಅವ್ರಿಗೆ ಸ್ವಲ್ಪ ಮೈನಸ್ ಅಣ್ಣ ಪಾಪ.
ಎಷ್ಟು ಅಂತ್ಯಾ? ಹಾ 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 ಓಕೆ.
ಈಗ
ಅಲ್ಲ, ಈಗ ಜಂಟಿ ಆಗಿರೋದ್ರಿಂದ ಚಂದ್ರಪ್ರಭಾ ಅವ್ರನ್ನು ತೆಗ್ದಾಕ್ಬಿಟ್ರೆ?
ಹೋಗ್ಬೇಕಷ್ಟೇ, ಇನ್ನೇನಿಲ್ಲ. ಅವ್ರ ಇವ್ರಿದ್ರಲ್ಲ ಕರಿಬಸಪ್ಪ ಅವರು, ಅವರಿಂದ ಇನ್ನೊಬ್ರು ಇದ್ರಲ್ಲ ಅವ್ರ ಅವ್ರ ಜಂಟಿ, ಅವ್ರು ಹೋದ್ರು ಇನ್ನು ಇವ್ರು ಹಂಗೆ ಅಷ್ಟೇ.
ಓಕೆ. ಹಾ ಹಾ ಹಾ
ಡಾಗ್ ಸತೀಶ್ ಇಂದ ಈ ಚಂದ್ರಣ್ಣ ಅವ್ರಿಗೆ ಸ್ವಲ್ಪ ಮೈನಸ್ ಆಗುತ್ತೆ.
ಮೈನಸ್ ಆಗ್ತದೆ.
ಜಂಟಿ ಏನು ಅಷ್ಟ್ ಚಂದ ಇಲ್ಲ ಅಣ್ಣ ಇವಾಗ, ಒಂಟಿ ಒಂಟಿನೇ ಇರ್ಬೇಕು.
ಹ್ಮ್ ಓಕೆ, kichcha sudeep ಅವರು ಒಂದ್ ಮಾತು ಹೇಳಿದ್ರು, ಹನ್ನೊಂದು ಸೀಸನ್ ಬೇರೆ, ಈ ಹನ್ನೊಂದನೇ ಸೀಸನ್ ಆದ್ಮೇಲೆ ಇನ್ನೊಂದು ಸೀಸನ್ ಹನ್ನೆರಡನೇ ಸೀಸನ್ ಬೇರೆ ಅಂತ ಬೇರೆ ಅನ್ನೋ ತರ ಅನ್ನಿಸ್ತಾ ಇದೆಯಾ?
ಏನಿಲ್ಲ ಅಣ್ಣ, ಏನ್ ಅನ್ಸ್ತಾ ಇಲ್ಲ.
ಹಾ, ಓಕೆ, ಕಾಲಿಫಲ ಅದೇ ತರನೇ ಇದೆ.
ಹಾ, ಜಂಟಿ ಜಂಟಿ ಏನಿಲ್ಲ, ಸಿಂಗಲ್ ಆಗೇ ಇರ್ಬೇಕು ಅವರು.
ಓಕೆ.
ಇಷ್ಟಪಡ್ತೀನಿ ಅವ್ರನ್ನ. ಮತ್ತೆ ಈ ಸತಿ ತುಂಬಾ ಚೆನ್ನಾಗಿದೆ ಅವ್ರ ಹೇರ್ ಸ್ಟೈಲು ಕೂಡ.
ಹ್ಮ್
ಆ, ಮತ್ತೆ ಅವ್ರಿಗೆ ಒಳ್ಳೊಳ್ಳೆ ಕಾಸ್ಟ್ಯೂಮ್ ಹಾಕಿಸ್ತಿರಲ್ಲ, ಅದು ತುಂಬಾ ಸಖತ್ತಾಗಿರುತ್ತೆ, ತುಂಬಾ ಲೈಕ್ ಆಗುತ್ತೆ ಅದು, ಚೆನ್ನಾಗಿರುತ್ತೆ.
ಹ್ಮ್ ಇವಾಗ ಹನ್ನೆರಡು ಸೀಸನ್ ಆಗಿದೆ ಬಿಗ್ ಬಾಸ್.
ಹಾ,
ನಿಮ್ ಫೇವ್ರೇಟ್ ಸೀಸನ್ ಅಂದ್ರೆ ಯಾವ್ದು ಅಂತ?
ನಿಜ ಹೇಳ್ಬೇಕು ಅಂದ್ರೆ ಹುಚ್ಚ ವೆಂಕಟ್ ಇದ್ರಲ್ಲ ಆ ಸೀಸನ್,
ಹ್ಮ್ ಹ್ಮ್
ಅವಾಗಂತೂ ತುಂಬಾ ಚೆನ್ನಾಗಿತ್ತು. ಪ್ರಥಮ್ ಅಂದ್ರೆ ಪ್ರಥಮ್ ತುಂಬಾ ಚೆನ್ನಾಗಿ ಆಟ ಆಡಿದ್ರು, ಅದು ತುಂಬಾ ಚೆನ್ನಾಗಿ, ಅದನ್ನ ಫುಲ್ ಆಗಿ ನೋಡಿದ್ವಿ.
ಯಾವ ರೀತಿ ಇತ್ತು ಆ ಸೀಸನ್? ಹ್ಮ್ ಹ್ಮ್
ಅದ್ ಬಿಟ್ರೆ ನೆಕ್ಸ್ಟ್ ಹಂಗೆ ಒಂದ್ ಸ್ವಲ್ಪ ಸ್ವಲ್ಪ ನೋಡ್ತಾ ಇರ್ತೀವಿ ಬಿಗ್ ಬಾಸ್.
ಇವಾಗ ಇರೋದು?
ಇವಾಗಿರೋದು ಚೆನ್ನಾಗಿ ಬರ್ತಾ ಇದೆ.
ಹ್ಮ್
ಇವಾಗಿನ ಕಂಟೆಂಟ್ಸ್ ಅಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಇಷ್ಟ ಆಗ್ತಾರೆ, ಅಂಡ್ ಕಾಕ್ರೋಚ್ ಸುಧಿ ಮತ್ತೆ ಅವರು ಇಷ್ಟ ಆಗ್ತಾರೆ.
ಹ್ಮ್
ಅಶ್ವಿನಿ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ ಮೇಡಮ್ ಅವರು, ಅವ್ರದ್ದು ಓಕೆ.
ಹ್ಮ್
ಅಂಡ್ ಮಲ್ಲಮ್ಮಜ್ಜಿ ಅವರು ಉತ್ತರ ಕರ್ನಾಟಕದಿಂದ ಬಂದಿದ್ದಾರೆ, ಆ ಭಾಗದಿಂದ, ಆ, ಅವ್ರದ್ದು ಚೆನ್ನಾಗಿದೆ, ಓಕೆ, ಚೆನ್ನಾಗಿ ಬರ್ತಾ ಇದೆ.
ಹ್ಮ್ ಹ್ಮ್
ಮತ್ತೆ ಚಂದ್ರಪ್ರಭಾ ಮತ್ತೆ ಅವರು ಡಾಗ್ ಸತೀಶ್ ಅವ್ರದ್ದು ಕಾಂಬಿನೇಷನ್ ಚೆನ್ನಾಗಿದೆ.
ಹ್ಮ್
ನಿನ್ನೆ ಎಲ್ಲ ಜಗಳ ಎಲ್ಲ ನೋಡಿದೆ ಅವ್ರದ್ದು.
ಈ ಡಾಗ್ ಸತೀಶ್ ಹೆಸರು ಹೇಳಿದ ತಕ್ಷಣ ನಗ್ತಾ ಇದಾರ ಯಾಕೆ?
ಇಲ್ಲ, ನಿನ್ನೆ ಅವ್ರದ್ದು ಇಬ್ರದ್ದು ಜಗಳ ಆಡಿದ್ರಲ್ಲ, ಆ, ಮತ್ತೆ ಸ್ನಾನ ಮಾಡಕ್ ಹೋಗಿ ಇದ್ ಮಾಡಿದ್ರಲ್ಲ, ಅದು ಗಿಲ್ಲಿ ಒಂದು ಕಾಮಿಡಿಯಾಗಿ ಚೆನ್ನಾಗಿ ಹೇಳಿದ್ರು ಅದು.
ಸ್ನಾನ ಮಾಡಕ್ ಹೋಗಿ.
ಆ ನಾಯಿ ತರ ಎಳ್ಕೊಂಡು ಹೋಗ್ತಾ ಇರ್ತಾರೆ ಊಟ ಆಗಿದ ತಕ್ಷಣನೇ ಅಂತ, ಅದೆಲ್ಲ ಅದು ಒಂಥರ ಚೆನ್ನಾಗಿತ್ತು, ಒಂಥರ ಕಾಮಿಡಿಯಾಗಿ ಚೆನ್ನಾಗಿ ಹೋಗ್ತಾ ಇದೆ. ಅದನ್ನೆಲ್ಲ ನೋಡಕ್ ಇಷ್ಟಪಡ್ತೀವಿ.
ಯಾರು ಹೋಗ್ತಾರೆ ಈ ವಾರ?
ಆ ಈ ವಾರ ಹ್ಮ್ ಸಿಂಗರ್ ಒಬ್ರು ಬಂದಿದ್ದಾರಲ್ಲ ಉತ್ತರ ಕರ್ನಾಟಕದಿಂದ, ಮಾಳು ಅವರು ಮೋಸ್ಟ್ಲಿ ಅನ್ಕೊಂಡಿದೀನಿ.
ಮಾಳು ನಿಪನಾಳು.
ಇಲ್ಲ, ಅವ್ರು ಹೋಗಲ್ಲ, ಫೈನಲ್ ಸೆಲೆಕ್ಟ್ ಆದ್ರು.
ಹೌದ್ರಾ, ಸೆಲೆಕ್ಟ್ ಆದ್ರೆ ಓಕೆ.
ಹ್ಮ್.
ಹಂಗಾದ್ರೆ ನೆಕ್ಸ್ಟ್ ನೋಡ್ಬೇಕು ಯಾರು ಹೋಗ್ತಾರೆ ಅಂತ.
ಯಾರು ಗೆಲ್ಬೋದು ನಿಮ್ ಪ್ರಕಾರ?
ಹ್ಮ್ ನನ್ನ ಫೇವ್ರೇಟ್ ಗಿಲ್ಲಿ, ಗಿಲ್ಲಿ ಗಿಲ್ಲಿ ಅಂತ ಇಷ್ಟಪಡ್ತೀನಿ.
ಇನ್ನು ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಅಣ್ಣ ನಿಮ್ಗೆ?
ಆ ಮಂಗಳೂರು ಹುಡುಗಿನ, ಹ್ಮ್ ಆ ಹುಡುಗಿದು ಹಳೆ ರೀಲ್ಸ್ ಎಲ್ಲ ನೋಡ್ತಾ ಇದ್ದೆ.
ಹಾ.
ಆ, ಇವಾಗ ಬಿಗ್ ಬಾಸ್ ಬಂದಿರೋದು ಓಕೆ. ಆ ಹುಡುಗಿ ಪಾಪ ಮಲಯಾಳಿ ಆಗಿದ್ರು ತುಂಬಾ ಚೆನ್ನಾಗಿ ಕನ್ನಡ ಟ್ರೈ ಮಾಡ್ತಾ ಮಾಡುತ್ತೆ, ಅದೊಂದು ತುಂಬಾ ಲೈಕ್ ಆಗುತ್ತೆ. ಆ ಹುಡುಗಿ ಕನ್ನಡದ ಅಲ್ದವರು ಕನ್ನಡನ ತುಂಬಾ ಚೆನ್ನಾಗಿ ಮಾತಾಡುತ್ತೆ, ಒಂಥರ ಫೈರ್ ಬ್ರಾಂಡ್ ತರನು ಆಡುತ್ತೆ, ಚೆನ್ನಾಗಿದೆ. ಓಕೆ, ಆ ಹುಡುಗಿಗೂ ಆಲ್ the best ಹೇಳ್ತೀನಿ.
ಹ್ಮ್. ಇನ್ನು ಮಲ್ಲಮ್ಮ ಅವರು ಹಳ್ಳಿ ಪ್ರತಿಭೆ, ಆದ್ರೆ ಅವರು ಹೇಗೆ ಗೆಲ್ತಾರೆ ಅಂತ ಅನ್ಸುತ್ತಾ? ಇನ್ನು ಚೆನ್ನಾಗಿ ಆಡ್ಬೇಕು ಅನ್ಸುತ್ತಾ ನಿಮ್ಗೆ?
ಆ ಆಡ್ಬೇಕು ಸರ್, ಇನ್ನೂ ಚೆನ್ನಾಗಿ ಆಡ್ಬೇಕು. ಹ್ಮ್ ಒಂಥರ ಸೀನಿಯರ್ ಕಂಟೆಸ್ಟೆಂಟ್, ಓಕೆ, ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ.
ವೈಟ್ ಕಾರ್ಡ್ ಎಂಟ್ರಿಲಿ ಯಾರು ಎಂಟ್ರಿ ಕೊಡ್ಬೇಕು ನಿಮ್ ಪ್ರಕಾರ? ಯಾರು ಎಂಟ್ರಿ ಕೊಟ್ರೆ ಸೂಕ್ತ?
ಹ್ಮ್ ಅಂದ್ರೆ ಹಳೆ ಸೀಸನ್ ಇಂದನಾ?
ಅಲ್ಲ, ಇವಾಗ
ಈಗ ಮೂರನೇ ಈಗ ಮೂರನೇ ವಾರಕ್ಕೆ ಕೆಲವರನ್ನ ನಾ- ಹೊರಗಡೆ ಹಾಕ್ತಾರೆ, ಹಾಗೆ ಸ್ವಲ್ಪ ಜನ ಒಳಗಡೆ ಕರ್ಕೊಳ್ತಾರೆ.
ಹಾ, ಓಕೆ ಓಕೆ.
ಯಾರು ಬಂದ್ರೆ ಚಂದ ನಿಮ್ಗೆ ಅಂತ?
ನೋಡೋಣ ಸರ್, ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ನಿಮ್ ಪ್ರಕಾರ ಯಾರು ಅಂತ,
ಯಾರು ಹೊರಗಡೆ ಹೋಗ್ತಾರೆ ಅಂತನಾ?
ಯಾರು ಬರ್ಬಹುದು ನಿಮ್ಮ ನಿರೀಕ್ಷೆ ಪ್ರಕಾರ? ಬಿಗ್ ಬಾಸ್ ಮನೇಲಿ ಇವರು ಚೆನ್ನಾಗಿ ಆಡ್ತಾರೆ ಅಂತ ನಿಮ್ಮ ಅನಿಸಿಕೆ?
ಆ ಹಳೆ ಕಂಟೆಂಟ್ಗಳೆಲ್ಲ ಹೊಸಬ್ರಲ್ಲ, ಆ, ಅಷ್ಟು ಐಡಿಯಾ ಇಲ್ಲ ಸರ್ ಅದು ಯಾರು ಬರ್ತಾರೆ ಈ ಸದಿನ.
ಹೊಸಬರು ಯಾರು ಗೆಲ್ಬಹುದು ಇವಾಗ ಈ ಸಾರಿ?
ನನಗೆ ಗಿಲ್ಲಿ <laughs> ಗಿಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ. ಗಿಲ್ಲಿ ಓಕೆ, ಗಿಲ್ಲಿ ಗೆಲ್ಲಿ, ಗಿಲ್ಲಿ ಮತ್ತೆ ಕಾವ್ಯ ಮತ್ತೆ ಅಶ್ವಿನಿ ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರು ಗೆಲ್ಬೋದು, ಅವರು ಗೆಲ್ಲಿ, ಅದೇ ಇಷ್ಟಪಡ್ತೀನಿ.
ಹ್ಮ್ ಇನ್ನು ಧನುಷ್ ಅಂದ್ಬಿಟ್ಟಿದ್ದಾರೆ ನೋಡಿ ಅಣ್ಣ.
ಹಾ, ಅವ್ರನ್ನು ನೋಡಿದ್ದೀನಿ, ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಮ್.
ಧನುಷ್ ಅವರು ಗೀತಾ ಧಾರಾವಾಹಿಯಲ್ಲಿ ಮಾಡಿದ್ದಾರೆ. ಓಕೆ, ಅವರು ಒಳ್ಳೇದಾಗ್ಲಿ ಸರ್.
ಎಲ್ಲೋ ಕ ಈ ಸರಿ ಬಿಗ್ ಬಾಸ್ ನೋಡಿದ್ರೆ ಕಳೆದ ಬಾರಿ ನೋಡಿ ವಿನಯ್ ಇದ್ದ, ರಜತ್ ಇದ್ದ, ಆಮೇಲೆ ಇನ್ನು ಸುಮಾರು ಜನ ಇದ್ರು, ಕಾರ್ತಿಕ್ ಅವರಿದ್ರು, ಒಂದು ಅದ್ಭುತವಾದ ಶೋ ಇತ್ತು.
ಹಾ. ಹ್ಮ್ ಹ್ಮ್.
ಈ ಸರಿ ಏನಾದ್ರು ಆ ರೀತಿ ಬೇಕು ಅಂತ ಅನ್ಸುತ್ತಾ?
ಹೌದು. ಹ್ಮ್ ಅಂದ್ರೆ ಆ ಸೀಸನ್ಗೆ ಆ ತಕ್ಕನಾಗಿ ಸೆಲೆಕ್ಟ್ ಮಾಡಿದ್ರು, ಈ ಸೀಸನ್ಗೆ ಅದೇ ತರ ತಕ್ಕನಾಗಿ ಸೆಲೆಕ್ಟ್ ಮಾಡಿದ್ದಾರೆ. ಈ ಸತಿ ಒಂಥರ ಆರ್ಭಟ ಇಲ್ಲದೆ ಹೋದ್ರು ಕಾಮಿಡಿಯಾಗಿ ಚೆನ್ನಾಗಿ ಹೋಗ್ತಾ ಇದೆ. ಸೊ ನಮ್ಗೆ ಕಾಮಿಡಿ ಲೈಕ್ ಮಾಡೋರಿಗೆ ಕಾಮಿಡಿ ತರಾನೇ ಇರಬೇಕು.
ಹ್ಮ್.
ಆರ್ಭಟ ಎಲ್ಲ ಇದ್ರೆ ಒಂಥರ ನೋಡಕ್ ಆ, ಖುಷಿ ಇರಲ್ಲ. ಯಾವಾಗ್ಲೂ ಕಿತ್ತಾಟ, ಯಾವಾಗ್ಲೂ ಜಗಳಾಟ ಅನ್ನೋದು ಇರಬಾರ್ದು. ನೋಡ್ತಾ ಇದ್ರೆ ನಮಗೂ ಒಂದು ಶೋ ನೋಡಿದ್ರೆ ಕಾಮಿಡಿ ಆಗಿರ್ಬೇಕು. ಕಾಮಿಡಿ ತರಾನೇ ಇದ್ರೆ ಒಂಥರ ನಮಗೂ ಚೆಂದ ನೋಡಕ್ಕೆ. ಸೊ ಅದಕ್ಕೆ ನಾನು ಈ ಸತಿ ಸ್ವಲ್ಪ ಚೆನ್ನಾಗಿ ನೋಡ್ತಾ ಇದ್ದೀನಿ. ಯಾಕಂದ್ರೆ ಗಿಲ್ಲಿ ಆಗ್ಲಿ, ಚಂದ್ರಪ್ರಭು ಅವ್ರದ್ದಾಗ್ಲಿ ಕಾಮಿಡಿ ಚೆನ್ನಾಗಿ ವರ್ಕ್ ಆಗ್ತದೆ. ಅದ್ರ ಮಧ್ಯೆ ಅತ್ತೆ ಮಗಳು ಅಂತ ಅಶ್ವಿನಿ ಅವ್ರನ್ನ ರೇಗಿಸ್ಕೊಳ್ಳೋದಾಗ್ಲಿ ಅದೆಲ್ಲ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅನ್ಸುತ್ತೆ.